ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಜ್ಯದ ಇತಿಹಾಸದಲ್ಲಿ ಕಪ್ಪು ಮಸಿಯ ಹಾಗೆ ಉಳಿದುಕೊಳ್ಳೋ ಕಾಲ್ತುಳಿತದ ಪ್ರಕರಣವನ್ನು high court ಬಹಳಷ್ಟು ಸೀರಿಯಸ್ ಆಗಿ ತಗೊಂಡಿದೆ. ಅದರಲ್ಲೂ high court ನಿನ್ನೆ siddaramaiah ಸರ್ಕಾರವನ್ನ ತರಾಟೆಗೆ ತಗೊಂಡಿದೆ. ಜೊತೆಗೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅನ್ನೋ ಮಾತನ್ನ ಹೇಳಿದೆ. ಹಾಗಾದ್ರೆ ತುಂಬಾ ಸುಲಭವಾಗಿ ನಮಗೂ ಕಾಲ್ತುಳಿತಕ್ಕೂ ಸಂಬಂಧವೇ ಇಲ್ಲ ಅಂತಿದ್ದ siddaramaiah ಸರ್ಕಾರಕ್ಕೆ ಕಂಟಕ ಎದುರಾಗ್ತಾ ಇದೆಯಾ? ಸುಳ್ಳನ್ನ ಹೇಳೋಕೆ ಹೋಗಿ ಆತುರವಾಗಿ ತನಿಖೆಗೆ ಆದೇಶವನ್ನು ಕೊಟ್ಟು siddaramaiah ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇದಕ್ಕೆ ಮೊನ್ನೆ ನಾವು ಕೂಡ ಹೇಳಿದ್ವಿ, ಒಂದು ತಪ್ಪನ್ನ ಮುಚ್ಚೋಕೆ ಇನ್ನೊಂದು ತಪ್ಪನ್ನ ಮಾಡೋಕೆ ಹೋಗಿ ಸಿದ್ದು ಗುದ್ದಿಸಿಕೊಳ್ತಾರೆ ಅಂತ. ಈಗ ಅದೇ ತರ ಎಲ್ಲವೂ ಕಾಣಿಸ್ತಾ ಇದೆ. ಅದರಲ್ಲೂ siddaramaiah ಮಾಡೋಕೆ ಹೇಳಿರೋ ತನಿಖೆಗಳೇ ಈಗ ಮುಳುವಾಗ್ತಾ ಇವೆ. ಆದರೂ ಆತುರಗಾರನಿಗೆ ಬುದ್ಧಿಮಟ್ಟ ಅಂತ ಹೇಳಿರೋದು ಕೂಡ ಇಂಥ ಎಡವಟ್ಟುಗಳನ್ನು ನೋಡಿಯೇ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಹಾಗಾದ್ರೆ high court siddaramaiah ಅವರನ್ನ ಬಿಡಲ್ಲ ಅಂತಿರೋದು ಯಾಕೆ? ಅಂತ ಎಡವಟ್ಟನ್ನ ಸಿದ್ದು ಮಾಡಿಕೊಂಡಿದ್ದಾದ್ರೂ ಏನೋ? ಅವರು ಕೊಟ್ಟಿರೋ ತನಿಖೆಗಳೇ ಈಗ ಹೇಗೆ ಉಲ್ಟಾಗುತ್ತವೆ, ಜೊತೆಗೆ ನಮ್ಮ ಜನರು ಹೇಗೆ ಎಚ್ಚೆತ್ತುಕೊಳ್ಬೇಕು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಾಲ್ತುಳಿತ ಪ್ರಕರಣ ಅನ್ನೋದು karnataka ದ ಇತಿಹಾಸದಲ್ಲೇ ಒಂದು ಕಪ್ಪು ಮಸಿ. ಅದು ಯಾವತ್ತಿಗೂ ಅಳಿಸೋಕೆ ಆಗದ ರೀತಿ siddaramaiah ಸರ್ಕಾರ ಮಾಡಿದೆ. ಅದು ಅವರ ಸಾಧನೆ ಅನ್ನೋದನ್ನ ಎಲ್ಲರೂ ಬರೆದಿಟ್ಕೊಳ್ಳಿ. ಇನ್ನು ಇದಕ್ಕೆ ಸಾಥ್ ಕೊಟ್ಟವರು ಅಲ್ಲಿರೋ DCM dk shivakumar, ಗೃಹ ಮಂತ್ರಿ ಪರಮೇಶ್ವರ್ ಮಾತ್ರ ಅಲ್ಲ, ಅಲ್ಲಿರೋ ಈ ಸರ್ಕಾರದ ಪರವಾಗಿ ಮಾತನಾಡೋ ಅಯೋಗ್ಯ ಮಂತ್ರಿಗಳು, ರಾಜಕಾರಣಿಗಳು, ಅದು ಯಾವ ಪಕ್ಷದವರೇ ಆಗಿರಲಿ, ಜೊತೆಗೆ ಇವರನ್ನ ಆಯ್ಕೆ ಮಾಡಿರೋ ಮತದಾರರು ಕೂಡ. ಕಾಲ್ ತುಳಿತ ಆಯಿತು, ಅಲ್ಲಿ 11 ಜನರ ಬಲಿಯನ್ನ ಸಿದ್ದು ಸರ್ಕಾರ ತಗೊಂಡಿದೆ. ಆದರೆ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋದನ್ನ siddaramaiah ಹೇಳ್ತಾನೆ ಇದ್ದಾರೆ. ಇದೇ siddaramaiah ಅವತ್ತು ನಮ್ಮ ಕಡೆಯಿಂದ ಒಂದು ಚಿಕ್ಕ ಮಿಸ್ಟೇಕ್ ಆಗಿ ಇಂಥ ದುರಂತ ಆಗಿದೆ ಅಂತ ಕ್ಷಮೆಯನ್ನ ಕೇಳಿದ್ರೆ ರಾಜ್ಯದ ಜನರು ಕ್ಷಮಿಸ್ತಾ ಇದ್ರೋ ಏನೋ ಗೊತ್ತಿಲ್ಲ. ಆದರೆ ಅಧಿಕಾರ ಅನ್ನೋದು ಒಬ್ಬ ವ್ಯಕ್ತಿಯನ್ನ ಏನೆಲ್ಲ ಮಾಡಿಸುತ್ತೆ ಅನ್ನೋದನ್ನ ನೋಡಬೇಕು ಅಂದ್ರೆ ದುರಹಂಕಾರಿ siddaramaiah ಅವರನ್ನೇ ನೋಡಬೇಕಾಗತ್ತೆ. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ CID ತನಿಖೆಯನ್ನ ಮಾಡೋಕೆ ಹೇಳಿದ್ದಾರೆ. ಜೊತೆಗೆ ನ್ಯಾಯಾಂಗ ತನಿಖೆ ಕೂಡ ನಡೀತಾ ಇದೆ. ಜೊತೆಗೆ ಮ್ಯಾಜಿಸ್ಟ್ರೇಟ್ ತನಿಖೆಗೂ ಆದೇಶವನ್ನು ಕೊಟ್ಟಿದ್ದಾರೆ. ಆತುರವಾಗಿ ನಾವು ತನಿಖೆ ಮಾಡೋಕೆ ಕೊಟ್ಟ ನಾವು ಸಾಚಾಗಳು ಅನ್ನೋದನ್ನ ತೋರಿಸಿಕೊಳ್ಳೋಕೆ ಹೋದ siddaramaiah ಸರ್ಕಾರಕ್ಕೆ ಈಗ ಅದೇ ಕಂಟಕ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ high court ನ ನ್ಯಾಯಮೂರ್ತಿ ಕಾಮೇಶ್ವರ ರಾವ್ ಮತ್ತೆ ಜೋಶಿ ಅವರ ದ್ವಿಸದಸ್ಯ ಪೀಠ ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲಿಸಿಕೊಂಡಿತ್ತು. ಇದರ ಕುರಿತಾದ ವಿಚಾರಣೆ ನಡೆಸ್ತಾ ಇದೆ. ನಿನ್ನೆ ಕೂಡ ನಡೆಸಿತ್ತು. ಈ ಸಮಯದಲ್ಲಿ ಸಿದ್ದು ಸರ್ಕಾರವನ್ನ ಪ್ರಶ್ನೆ ಕೇಳುತ್ತೆ, ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಅದೇಗೆ ಎರಡೆರಡು ತನಿಖೆಯನ್ನು ನಡೆಸ್ತಾ ಇದ್ದೀರಿ? ನಿಮ್ಮ ಪೊಲೀಸ್ ತನಿಖೆಯೇ ಬೇರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆದರೆ ನಾವು ಪ್ರಕರಣವನ್ನ ಜೂನ್ 5ನೇ ತಾರೀಕು ದಾಖಲಿಸಿಕೊಂಡ ಮೇಲೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಕೊಟ್ಟಿದ್ದೀರಿ. ನಾವು ದೂರನ್ನ ದಾಖಲಿಸಿಕೊಳ್ಳೋದಕ್ಕೂ ಮೊದಲು ಕೇವಲ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶವನ್ನು ಕೊಟ್ಟಿದ್ರೆ. ಎರಡು ತನಿಖೆಗಳ ಉದ್ದೇಶ ಏನು? ಎರಡು ತನಿಖೆಗಳನ್ನ ಯಾಕೆ ಪ್ರತ್ಯೇಕವಾಗಿ ನಡೆಸೋಕೆ ಆದೇಶವನ್ನ ಮಾಡಿದ್ದೀರಿ? ಅದನ್ನ ಹೇಳಿ ಅನ್ನೋದನ್ನ ಕೇಳ್ತಾರೆ. ಇಲ್ಲಿ ಒಂದು ಕಡೆ ಬೆಂಗಳೂರು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮ್ಯಾಜಿಸ್ಟ್ರೇಟ್ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆ ನಿವೃತ್ತ ನ್ಯಾಯಮೂರ್ತಿ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಸಿದ್ದು ಸರ್ಕಾರ ಮಾಡಿಕೊಂಡಿದೆ. ಇಲ್ಲಿ ನ್ಯಾಯಾಂಗ ತನಿಖೆಗೆ ಕೊಡುವಾಗ ಅದರ ಪರಿಮಿತಿಯನ್ನು ಹೇಳಬೇಕಾಗತ್ತೆ. ಅದು ಹೈಕೋರ್ಟ್ನಲ್ಲಿ ಯಾವ ಕಾರಣಕ್ಕೆ ತನಿಖೆಯನ್ನ ಮಾಡಬೇಕು ಅಂತ. ಈಗ ಅದೇ ಪ್ರಶ್ನೆಯನ್ನ ಹೈಕೋರ್ಟ್ ಕೇಳಿದೆ. ಇಲ್ಲಿ ಎರಡು ಪ್ರತ್ಯೇಕ ತನಿಖೆ ಅಗತ್ಯ ಏನಿದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಏನಾದರೂ ಒಂದು ವೇಳೆ ಮ್ಯಾಜಿಸ್ಟ್ರೇಟ್ ತನಿಖೆ ಮತ್ತು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಡಿ ಖನ್ನಾ ಅವರು ನಡೆಸ್ತಾ ಇರೋ ನ್ಯಾಯಾಂಗ ತನಿಖೆಗಳಲ್ಲಿ ಒಂದು ತನಿಖಾ ವರದಿಗೆ ವ್ಯತಿರಿಕ್ತವಾಗಿ ಇನ್ನೊಂದು ತನಿಖಾ ವರದಿ ಏನಾದರೂ ಬಂದ್ರೆ ನಾವು ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ನಿಮ್ಮ CID ತನಿಖೆಯ ಕತೆ ನಮಗೆ ಬೇಕಾಗಿಲ್ಲ ಅನ್ನೋದನ್ನ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇದಕ್ಕೆ ಕಾರಣ ಅಂದ್ರೆ ಎರಡೂ ಕಡೆ ನ್ಯಾಯಾಧೀಶರ ರಿಪೋರ್ಟ್ ಅನ್ನ ಕೊಡ್ತಾರೆ. ಒಂದು ಕಡೆ ನಿವೃತ್ತ ನ್ಯಾಯಾಧೀಶರು, ಇನ್ನೊಂದು ಕಡೆ ಜಿಲ್ಲಾ ನ್ಯಾಯಾಧೀಶರು. ಒಂದಕ್ಕೊಂದು ತನಿಖಾ ವರದಿ ವ್ಯತಿರಿಕ್ತವಾಗಿ ಬಂದ್ರೆ ಅದು ಮತ್ತಷ್ಟು ನ್ಯಾಯಾಧೀಶರನ್ನ ದೇಶದ ಪ್ರಜೆಗಳು ನಂಬೋದನ್ನ ಬಿಟ್ಟು ಬಿಡ್ತಾರೆ. ಅಂತಹ ಪರಿಸ್ಥಿತಿಯನ್ನ ತಗೊಂಡು ಬರೋಕೆ siddaramaiah ಹೊರಟಿದ್ದಾರೆ ಅನ್ನೋ ಯೋಚನೆಯನ್ನ ದ್ವಿಸದಸ್ಯ ಪೀಠ ಮಾಡಿದೆ. ಈಗಾಗಲೇ ಇಡೀ ದೇಶದಲ್ಲಿ ಏನೆಲ್ಲ ಆಗ್ತಿದೆ, ನ್ಯಾಯಾಂಗ ವ್ಯವಸ್ಥೆಯ ಸರಿ ಇಲ್ಲ ಅನ್ನೋ ಮಾತುಗಳು ಬರ್ತಾ ಇದೆ. ಇಂಥದ್ರಲ್ಲಿ karnataka ದಲ್ಲಿ karnataka ಹೈಕೋರ್ಟ್ನಲ್ಲಿ ಬಹಳಷ್ಟು ಅದ್ಭುತವಾದ ತೀರ್ಪುಗಳು ಬಂದಿವೆ. ಇಂಥ ಸಮಯದಲ್ಲಿ ಇಂತಹ ಏನಾದರೂ ಎಡವಟ್ಟುಗಳು ಆದರೆ ಏನಾಗುತ್ತೋ ಅನ್ನೋದು ನ್ಯಾಯಮೂರ್ತಿಗಳ ಯೋಚನೆ ಇರಬೇಕು. ಆದರೆ karnataka ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಮಾತ್ರ ನಾವು ಎರಡು ವರದಿಗಳನ್ನು ಸಲ್ಲಿಕೆ ಮಾಡ್ತೀವಿ, ನಿಮಗೆ ಯಾವುದು ಸೂಕ್ತ ಅನ್ನಿಸುತ್ತೋ ಅದನ್ನು ತೆಗೆದುಕೊಳ್ಳಿ ಅಂತ ಹೈಕೋರ್ಟ್ಗೆ ಹೇಳ್ತಾರೆ. ಆಗ ನ್ಯಾಯಮೂರ್ತಿಗಳು, ನೀವು ಮಾಡಿಸಿರೋ ಯಾವುದೇ ತನಿಖೆಯನ್ನು ನಾವು ಒಪ್ಪಿಕೊಳ್ಳಬೇಕಾಗಿಲ್ಲ, ನೀವು ಅದನ್ನು ನಮ್ಮ ಮೇಲೆ ಹೇರೋಕ್ಕೆ ಬರಬೇಡಿ, ಯಾಕಂದರೆ ನಾವು ಈಗಾಗಲೇ ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಂಡು ಅದರ ವಿಚಾರಣೆ ನಡೆಸ್ತಾ ಇದ್ದೀವಿ ಅನ್ನೋದನ್ನು ಹೇಳಿದೆ. ಅಲ್ಲಿಗೆ ಮತ್ತೆ ಸಿದ್ದು ಕುತ್ತಿಗೆಗೆ ಬಂದು ಎಲ್ಲ ಸುತ್ತಿಕೊಳ್ತಾ ಇದೆ. ಇನ್ನು ಮುಖ್ಯವಾಗಿ ಕೆಲವೊಂದನ್ನ ಹೈಕೋರ್ಟ್ ಹೇಳಿದೆ. vidhana soudha ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾರ್ಯಕ್ರಮದ ಕಮ್ಯುನಿಕೇಷನ್ಗಳು ಏನಿವೆ ಅಂದರೆ ಪತ್ರಗಳು ಯಾರ್ಯಾರು ಯಾರ್ಯಾರಿಗೂ ಕೊಟ್ಟಿದ್ರಲ್ಲ ಅದೆಲ್ಲವನ್ನ, ಯಾರು ಯಾವ ಪತ್ರವನ್ನು ಯಾರಿಗೆ ಏನೆಲ್ಲ ಕೊಟ್ಟಿದ್ದಾರೆ, ಯಾರು ಅನುಮತಿಯನ್ನು ಕೇಳಿದ್ರು, ಯಾರು ಯಾವ ಕಾರಣಕ್ಕೆ ಅನುಮತಿಯನ್ನು ಕೊಟ್ಟಿದ್ರು, ಯಾವ ಸಮಯಕ್ಕೆ ಏನಾಗಿತ್ತೋ, vidhana soudha ಭದ್ರತಾ DCP ಏನು ವರದಿಯನ್ನು ಕೊಟ್ಟಿದ್ರು ಅದೆಲ್ಲವನ್ನ ಸುರಕ್ಷಿತವಾಗಿ ಇಡಬೇಕು, ಅವೆಲ್ಲವನ್ನ ಮುಖ್ಯ ಕಾರ್ಯದರ್ಶಿಗಳಿಗೆ ದಾಖಲೆಗಳನ್ನು ಕೊಡಬೇಕು ಅನ್ನೋದನ್ನು ಹೇಳಿದೆ ಹೈಕೋರ್ಟ್. ಇಲ್ಲಿ ಪೊಲೀಸರ ಮಟ್ಟದಿಂದ ಹಿಡಿದು ಅಧಿಕಾರಿಗಳಿಂದ vidhana soudha ದ ಒಳಗೆ ಏನು ನಡೆದಿದೆ ಅನ್ನೋದನ್ನ ಎಲ್ಲ ದಾಖಲೆಗಳನ್ನು, ಅಂದರೆ ಜೂನ್ 3ನೇ ತಾರೀಕಿಂದ ದುರಂತ ನಡೆಯುವವರೆಗೂ ಏನೆಲ್ಲ ಪಾತ್ರಗಳಿವೆ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಡೋಕೆ ಎಲ್ಲ ಇಲಾಖೆಗಳಿಗೂ ಮೊದಲು ಸೂಚನೆಯನ್ನು ಕೊಡಿ ಅನ್ನೋದನ್ನ ಹೈಕೋರ್ಟ್ ಈಗಾಗಲೇ ಹೇಳಿದೆ. ಇಲ್ಲಿ ಒಂದೇ ಒಂದು ದಾಖಲೆ ಏನಾದರೂ ಕಾಣೆಯಾದರೂ ತಪ್ಪಿತಸ್ಥರು ತಪ್ಪಿಸಿಕೊಳ್ತಾರೆ. ಹಾಗಾಗಿ ಎಲ್ಲವನ್ನ ಒಂದು ಕಡೆ ಕೊಡಿ, ಯಾವುದೇ ದಾಖಲೆಗಳು ಮಿಸ್ ಆದರೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅನ್ನೋದನ್ನ ನ್ಯಾಯಾಧೀಶರು ಹೇಳಿದ್ದಾರೆ. ಒಟ್ಟಿನಲ್ಲಿ ಅದೇಗೋ ಮೈಗೆ ಎಣ್ಣೆಯನ್ನ ಹಾಕೊಂಡು ಜಾರ್ಕೊಳ್ಬಹುದು ಅಂದ್ಕೊಂಡಿದ್ದ siddaramaiah ಮತ್ತೆ siddaramaiah ಸರ್ಕಾರದವರಿಗೆ ಈಗ ಹೈಕೋರ್ಟ್ ಶಾಕನ್ನ ಕೊಡ್ತಾ ಇದೆ. ಗೆಳೆಯರೆ, ಹಾಗಾದ್ರೆ ಹೈಕೋರ್ಟಲ್ಲಿ ಸರ್ಕಾರವೇ ಎಲ್ಲ ತಪ್ಪಿಗೂ ಜವಾಬ್ದಾರಿ ಅನ್ನೋದು ಗೊತ್ತಾದ್ರೆ ಏನು ಮಾಡ್ತಾರೆ? ಸರ್ಕಾರ ಬಿದ್ದೋಗುತ್ತಾ? siddaramaiah ಮತ್ತು dk shivakumar ರಾಜೀನಾಮೆ ಕೊಡ್ತಾರಾ ಅಂತ ಕೇಳಬೇಡಿ. ಅಂತಹ ಯಾವುದೇ ಆದೇಶವನ್ನ high court ಕೊಡೋದಕ್ಕೆ ಆಗಲ್ಲ. ನ್ಯಾಯಾಧೀಶರು ಮುಖಕ್ಕೆ ಉಗಿತಾರೆ, ಛೀಮಾರಿ ಹಾಕ್ತಾರೆ. ಜೊತೆಗೆ ನಾನವನಲ್ಲ ನಾನವನಲ್ಲ ಅಂದವರು ಮಾಡಿದ್ದೇನು ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗುತ್ತೆ, ನಮ್ಮ ಮತದಾರರಿಗೂ ಗೊತ್ತಾಗುತ್ತೆ. ಆದರೆ ಅವರ ರಾಜೀನಾಮೆ ಇಂಥ ಯೋಗ್ಯತೆ ಇಲ್ಲದವರು ಅಧಿಕಾರದಲ್ಲಿ ಇರಬೇಕೋ ಬೇಡವೋ ಅನ್ನೋದನ್ನ ಮತದಾರರೇ ತೀರ್ಮಾನ ಮಾಡಬೇಕು. ಅದನ್ನ ಮಾಡೋಕೆ ಚುನಾವಣೆ ಬರಬೇಕು. ಆ ಚುನಾವಣೆ ಇನ್ನೂ 3 ವರ್ಷ ಇದೆ. ಅಷ್ಟೊತ್ತಿಗೆ ಇದೆಲ್ಲವನ್ನ ಮರೆತು ಯಾವನಾದ್ರೂ ಒಂದು ಕ್ವಾರ್ಟ್ರು ಎಣ್ಣೆ, ಒಂದು ಕುಷ್ಕ, 4 ಪೀಸು ಚಿಕನ್ ಕೊಟ್ರೆ ಮತ್ತೆ ಅಯೋಗ್ಯರನ್ನೇ ಯೋಗ್ಯರು ಅಂತ ನಮ್ಮ ಜನರು ಮಾತಾಡೋಕೆ ಶುರು ಮಾಡ್ತಾರೆ. ಇನ್ನು ಹೆಂಗಸರು ಕಥೆಯೋ, ಇಷ್ಟು ವರ್ಷ ಸಾಕಿದ್ದ ಅಪ್ಪ, ಅಮ್ಮ, ಗಂಡ ಇವರೆಲ್ಲ ಅದೆಷ್ಟು ಖರ್ಚು ಮಾಡಿರ್ತಾರೋ. ಆದ್ರೆ ಅದೆಲ್ಲಕ್ಕಿಂತ ದೊಡ್ಡದು ಅನ್ನಿಸೋದು ಇಲ್ಲಿ ಯಾವನೋ ನಮ್ಮದೇ ದುಡ್ಡನ್ನ ನಮಗೆ ಕೊಟ್ಟು 2000 ಕೊಡೋ ಅಯೋಗ್ಯ ರಾಜಕಾರಣಿಗಳು. ಯಾಕಂದ್ರೆ ಈಗ siddaramaiah ದುಡ್ಡನ್ನು ಕೊಟ್ಟ ಮೇಲೆ ಮನೆಯಲ್ಲಿ ಇಷ್ಟು ವರ್ಷ ದುಡಿದು ತಂದು ಹಾಕಿದ್ದವರು, ಅವರನ್ನು ಸಾಕಿದ್ದವರು ಈ ಹೆಂಗಸರಿಗೆ, ಹೆಣ್ಣು ಮಕ್ಕಳಿಗೆ ಕಾಣೋದೇ ಇಲ್ಲ. Siddaramaiah ನೇ ದೇವರಾಗಿದ್ದಾರೆ. ಗಂಡ ಆದವನು ಇಲ್ಲ ಅಂದ್ರೆ ಅಪ್ಪ ಆದವನು ಈಗ ದೆವ್ವ ಆಗಿರ್ತಾನೆ. ಆದ್ರೆ Siddaramaiah ನ ಅಧಿಕಾರ ಇರೋವರೆಗೂ ನಿಮ್ಮ ದುಡ್ಡನ್ನು ನಿಮಗೆ ಕೊಡ್ತಾನೆ. ಅಧಿಕಾರ ಮುಗಿದ ಮೇಲೆ ನೋಡ್ಕೊಳ್ಳೋದು ಯಾರು? ಅದನ್ನ ಮರೆತು ಹೋಗಿರ್ತಾರೆ. ಅದೇ ತರ ಇಲ್ಲೂ ಕೂಡ ಪಾಪ ಆ ಗಂಡಸರ ಕತೆ ದುಡಿದ ದುಡ್ಡನ್ನ ಸರ್ಕಾರಕ್ಕೆ ವಾಪಸ್ ಕೊಡೋ ಪರಿಸ್ಥಿತಿ ಆಗಿದೆ. ಹೀಗಿದ್ದಾಗ ನಮ್ಮ ಜನರಿಗೆ ಅಲ್ಲಿಯವರೆಗೂ ಈ ಹಳೆಯದ್ದೆಲ್ಲ ನೆನಪಿರುತ್ತಾ ಅನ್ನೋದು ನನಗೆ ಅನುಮಾನ ಬಿಡಿ. ಆದರೂ ಪಾಪ ಪ್ರಜ್ಞೆ, ಮಾಡಿದ ಕರ್ಮ ಎರಡು ಪ್ರತಿಯೊಬ್ಬರನ್ನ ಕಾಡುತ್ತೆ ಅನ್ನೋದು ಮಾತ್ರ ನಿಜ. ಈಗ ಇವರಿಗೆಲ್ಲ ಮತವನ್ನ ಹಾಕಿರೋ ಅದೆಷ್ಟೋ ಮತದಾರರಿಗೆ ಇವರಿಗೆ ಯಾಕೆ ಮತವನ್ನ ಹಾಕಿದ್ದೀನಿ ಅನ್ನೋ ಪಾಪ ಪ್ರಜ್ಞೆ ಕಾಡ್ತಾನೇ ಇದೆ. ಇನ್ನೊಂದಷ್ಟು ಜನರು ಬಕೆಟ್ ಹಿಡಿಯೋರು, ಅವರು ಎಲ್ಲೇ ಹೋದ್ರು ಯಾವುದೇ ಪಕ್ಷಕ್ಕೆ ಹೋದ್ರು ಬಕೆಟ್ ಹಿಡ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ. ಹಾಗಂತ ಬಿಜೆಪಿಯಲ್ಲಿ ಗಂಡಸರ ಹಾಗೆ ಅಧಿಕಾರ ಮಾಡೋರು ಯಾರಾದ್ರೂ ಇದ್ದಾರಾ ಅನ್ನೋದನ್ನ ನೋಡಿದ್ರೆ ಅಂಥವ್ರು ಯಾರು ಕಾಣಿಸಲ್ಲ. ಸದ್ಯಕ್ಕೆ ಇರೋರಲ್ಲಿ ಕೆಲವರು ಅಡ್ಜಸ್ಟ್ಮೆಂಟ್ ಗಿರಾಕಿಗಳು, ಅವರೇ ವಿಪಕ್ಷ ನಾಯಕರು, ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು. ಹೀಗಿದ್ದಾಗ ಬಿಜೆಪಿ ದಬಾಕೋದು ಏನಿಲ್ಲ. ಏನಾದರೂ ಬದಲಾವಣೆಯನ್ನ ಒಂದಷ್ಟು ಮಾಡಿಕೊಂಡ್ರೆ ಆಗ ಮಾತ್ರ ಬಿಜೆಪಿಯಿಂದ ಒಳ್ಳೆಯ ಆಡಳಿತವನ್ನು ನೋಡಬಹುದು. ಇಲ್ಲ ಅಂದ್ರೆ ಹಾಳೂರಲ್ಲಿ ಉಳಿದೋನೇ ಗೌಡ ಅಂತ ಎರಡೂ ಪಕ್ಷದಲ್ಲಿರೋ ಅಯೋಗ್ಯರಿಗೆ ನಮ್ಮ ಜನರು ಮತವನ್ನು ಹಾಕೋ ಪರಿಸ್ಥಿತಿ ಬರುತ್ತೆ ಅಷ್ಟೇ. ಇದು ಗೆಳೆಯರೆ, high court ಸಿದ್ದು ಸರ್ಕಾರವನ್ನ ಸುಮ್ಮನೆ ಬಿಡಲ್ಲ ಅನ್ನೋ ವಾರ್ನಿಂಗ್ ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.